ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಲಲಾಟ ಅಥವಾ ಹಣೆಯ ವರ್ಣನೆ ಎಂಬ ತಾಯಿಯ ಹಣೆಯ ವರ್ಣನೆಯನ್ನು ಮಾಡ್ತಕ್ಕಂಥ ಸಗುಣೋಪಾಸನೆಯಲ್ಲಿ ತಾಯಿಯ ಲಲಾಟವನ್ನು ವರ್ಣನೆ ಮಾಡ್ತಕ್ಕಂತಹ ನಲವತ್ತ ಆರನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನ ಆಲಿಸೋಣ.
ಲಲಾಟಂ ಲಾವಣ್ಯ ದ್ಯುತಿವಿಮಲಮಾಭಾತಿ ತವ ಯತ್ ದ್ವಿತೀಯಂ ತನ್ಮನ್ಯೆ ಮಕುಟಘಟಿತಂ ಚಂದ್ರಶಕಲಂ ವಿಪರ್ಯಾಸನ್ಯಾಸ ಉಭಯಮಪಿ ಸಂಭೂಯ ಚ ಮಿಥಃ ಸುಧಾಲೇಪಸ್ಯೂತಿಃ ಪರಿಣಮತಿ ರಾಕ ಹಿಮಕರಾ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಭಗವತಿ, ತವ ಯತ್ ಲಲಾಟಂ ಲಾವಣ್ಯದ್ಯುತಿ ವಿಮಲಂ ಆಭಾತಿ ತತ್ ಮುಕುಟ ಘಟಿತಂ ಚಂದ್ರಶಕಲಂ ದ್ವಿತೀಯಂ ಮನ್ಯೆ ಯತ್ ಯಸ್ಮಾದುಭಯಂ ವಿಪರ್ಯಾಸನ್ಯಾಸಾತ್ ಮಿತಃ ಮಿತಃ ಸಂಭೂಯ ಚ ಸುಧಾಲೇಪಸ್ಯೂತಿಃ ರಾಕ ಹಿಮಕರಃ ಪರಿಣಮತಿ. ಅಂದರೆ ಹೇ ಭಗವತಿಯೇ, ತವ ಯತ್ ಲಲಾಟಂ ಲಾವಣ್ಯ ದ್ಯುತಿ ವಿಮಲಂ ಆಭಾತಿ, ನಿನ್ನ ಯಾವ ಅರ್ಧಚಂದ್ರಾಕಾರವಾದ ಲಲಾಟ ಹಣೆ ಯಾವುದಿದೆ, ಆ ಹಣೆ ಅರ್ಧಚಂದ್ರಾಕಾರದ ರೂಪದಲ್ಲಿ ಕಾಣ್ತಾ ಇದೆ ಅಂತ ಹೇಳಿಂತ. ಸಾಮಾನ್ಯವಾಗಿ ನೀವು ಆ ಚಂದ್ರನನ್ನ ಗಮನಿಸಿದ್ರೆ ಆ ಹಣೆ ನಿನ್ನ ನೀವು ಅಂದ್ರೆ ಇಲ್ಲಿ ಕವಿಯ ಭಾವದಲ್ಲಿ ಕವಿಯ ಭಾವದಲ್ಲಿ ಶಂಕರಾಚಾರ್ಯರು ಹೇಳ್ತಾ ಇರ್ತಕ್ಕಂಥದ್ದು, ತಾಯೇ ನಿನ್ನ ಹಣೆ ಅರ್ಧ ಚಂದ್ರಾಕಾರನ ರೂಪದಲ್ಲಿ ಕಾಣ್ತಾ ಇದೆ, ಆ ರೀತಿಯ ಎಷ್ಟು ಅದ್ಭುತವಾದ ಚೆಲುವಿಕೆಯ ಕಾಂತಿಯಿಂದ ನಿರ್ಮಲವಾಗಿ ಒಪ್ತಾ ಇದೆ ಅಂತಂದ್ರೆ, ತತ್ ಮುಕುಟ ಘಟಿತಂ ಚಂದ್ರ ಶಕಲಂ ದ್ವಿತೀಯಂ ಮನ್ಯೆ. ಈ ಕ್ಷ ತಾಯಿ ಶಿರ ಆ ಕಿರೀಟದಲ್ಲಿ ಕೂಡ ಒಂದು ಅರ್ಧ ಚಂದ್ರ ಇದೆ. ನೀವು ಶಂಕರನ ತಲೆಯಲ್ಲಿ ಅರ್ಧ ಚಂದ್ರ ಇರೋದನ್ನು ಗಮನಿಸಿರ್ಬೋದು. ಅದೇ ರೀತಿ ತಾಯಿ ದೇವಿ ತಲೆನಲ್ಲೂ ಕೂಡ ದೇವಿ ಹಣೆನಲ್ಲಿ ಮೇಲ್ಗಡೆ ಕಿರೀಟದಲ್ಲಿ ಒಂದು ಅರ್ಧ ಚಂದ್ರ ಇರುತ್ತೆ. ಆ ಕಿರೀಟದಲ್ಲಿ ಕೂಡ ಇದ್ದಂಥ ಅರ್ಧ ಚಂದ್ರನನ್ನ ಎರಡನೆಯ ಖಂಡವಾಗಿ ತಿಳಿದೇನು. ಅಂದ್ರೆ ಕವಿಯ ಕಲ್ಪನೆ ಹೇಗಿದೆ ಇಲ್ಲಿ ಅಂತಂದ್ರೆ, ಹಣೆ ಅರ್ಧ ಚಂದ್ರನ ಆಕಾರದಲ್ಲಿ ಕಾಣ್ತಾ ಇದ್ರೆ ಇನ್ನು ಅರ್ಧ ಚಂದ್ರ ಎಲ್ಲಿದೆ, ಇನ್ನು ಅರ್ಧ ಚಂದ್ರ ಹಣೆಯಲ್ಲಿ ಆ ಕಿರೀಟದಲ್ಲಿ ಇರ್ತಕ್ಕಂಥ ಚಂದ್ರ ರೇಖೆ ಏನಿದೆ ಅದು ಇನ್ನು ಅರ್ಧ ಚಂದ್ರವಾಗಿದೆ. ಹಣೆಲ್ಲ ಅರ್ಧ ಚಂದ್ರ, ಮೇಲ್ಗಡೆ ಅರ್ಧ ಚಂದ್ರ.
ಎಸ್ ಯದ್ಯಸ್ ಯದ್ಯಸ್ಮಾದುಭಯಮಪಿ ವಿಪರ್ಯಾಸನ್ಯಾಸಾನ್ ಸನ್ಯಾಸಾನ್ಮಿಥಃ ಸಂಭೂಯ ಚ ಸುಧಾಲೇಪಸ್ಯೂತಿ ರಾಕ ಹಿಮಕರಃ ಪರಿಣಮತಿ. ಈ ಕಾರಣದಿಂದಾಗಿ ಲಲಾಟಾಕಾರವಾದ ಅರ್ಧಚಂದ್ರ ಮತ್ತು ಕಿರೀಟದಲ್ಲಿರ್ತಕ್ಕಂಥ ಊರ್ಧ್ವ ಶೃಂಗವಾಗಿ ಇರ್ತಕ್ಕಂತಹ ಇನ್ನು ಅರ್ಧಚಂದ್ರ ಎರಡೂ ವ್ಯತ್ಯಾಸದಿಂದ ಅನ್ಯೋನ್ಯವಾಗಿ ಕೂಡಿಕೊಂಡ ಕೂಡಿಕೊಂಡಾಗ ಒಂದು ಪೂರ್ಣ ಚಂದ್ರ ಉದಯ ಆದ ಹಾಗೆ ಅಮೃತ ದ್ರವದಿಂದ ಉಂಟಾದಂತಹ, ಅದಕ್ಕೇನೆ ಹಿಮಕರಹ ಪರಿಣಮತಿ, ಅಮೃತ ಅಮೃತವನ್ನು ಸುರಿಸ್ತಾ ಇರ್ತಕ್ಕಂಥವನು ಚಂದ್ರನಿಂದಾನೇ ಅಮೃತ ಸುರಿಯುತ್ತೆ ಅಂತ ಹೇಳಿ ಹೇಳ್ತಾರೆ. ಅಂತಹ ಅದ್ಭುತವಾದ, ಸಾಮಾನ್ಯವಾಗಿ ನಮಗೆ ಹುಣ್ಣಿಮೆ ಚಂದ್ರ ಯಾವಾಗಲೂ ನೋಡೋದಕ್ಕೆ ಸಿಗೋದಿಲ್ಲ. ಹುಣ್ಣಿಮೆ ಚಂದ್ರ ತಿಂಗಳಲ್ಲಿ ಒಂದೇ ಸಾರಿ ಹುಣ್ಣಿಮೆ ಬರೋದು, ಆಗ ಮಾತ್ರ ಹುಣ್ಣಿಮೆ ಚಂದ್ರನ ಚೆಲುವನ್ನ ಕಣ್ತುಂಬ್ಕೋಬಹುದು. ಆದರೆ ತಾಯಿ ಲಲಾಟದ ಸೌಂದರ್ಯ ಎಷ್ಟು ಅದ್ಭುತವಾಗಿದೆ ಅಂದ್ರೆ, ಕಿರೀಟದಲ್ಲಿರ್ತಕ್ಕಂಥ ಅರ್ಧಚಂದ್ರ ಮತ್ತು ಹಣೆಯ ಅರ್ಧಚಂದ್ರ ಎರಡೂ ಸೇರಿ ಒಂದು ಪೂರ್ಣ ಚಂದ್ರ ಸ್ವರೂಪ ಆಗಿದೆ. ಆದ್ರಿಂದ ತಾಯಿಯ ಮುಖದಲ್ಲಿ ಸದಾಕಾಲ ಆ ಪೂರ್ಣ ಚಂದ್ರನ ಕಳೆಯನ್ನ ನಾವು ಕಾಣಬಹುದು. ಈ ರೀತಿಯಾಗಿ ಶ್ಲೋಕದಲ್ಲಿ ಸರ್ವೇಶ್ವರಿಯ ಲಲಾಟವನ್ನ ಕಿರೀಟದಲ್ಲಿ ಇದ್ದಂತ ಚಂದ್ರಖಂಡದ ಹಾಗೆ ಎರಡೂ ಕೂಡ ಒಟ್ಟಿಗೆ ಸೇರಿ ಪೂರ್ಣ ಚಂದ್ರನಂತೆ ಕಾಣ್ತಾ ಇದೆ ಅಂತ ಹೇಳಿ ಉತ್ಪ್ರೇಕ್ಷೆ ಮಾಡಿರೋದ್ರಿಂದ ಇದನ್ನು ಉತ್ಪ್ರೇಕ್ಷಾಲಂಕಾರದ ಪ್ರಭಾವ, ಪ್ರ ಇಲ್ಲಿ ಉತ್ಪ್ರೇಕ್ಷಾಲಂಕಾರವೇ ಪ್ರಧಾನವಾಗಿದೆ ಅಂತ ಹೇಳಿ ಹೇಳ್ತಾರೆ. ಸಾಧಕರು ಸಾಮಾನ್ಯವಾಗಿ ಈ ಶ್ಲೋಕವನ್ನ ನಿರಂತರವಾಗಿ ಯಾರು ಸಾಧನೆ ಮಾಡ್ತಾರೆ ಅವರಿಗೆ ಪತಿ ಸಂಯೋಗ, ಸಂತಾನ ಪ್ರಾಪ್ತಿ, ವಂಶಾಭಿವೃದ್ಧಿ ಅಂತ ಹೇಳ್ತಾರೆ. ಕೆಲವು ಪುಸ್ತಕಗಳಲ್ಲಿ ಇದನ್ನು ದೂರ ದೇಶಕ್ಕೆ ಹೋಗಿದ್ದಂತಹ ಪತಿ ಹಿಂದಿರುಗಿ ಬರ್ತಕ್ಕಂತಹದ್ದು, ಅದರಿಂದ ಪತಿ ಸಂಯೋಗ ಉಂಟಾಗ್ತಕ್ಕಂಥ ಸಾಧ್ಯತೆ, ಇದೆಲ್ಲದನ್ನು ಕೂಡ ಹೇಳ್ತಾರೆ. ಸಹಜವಾಗಿಯೇ ನೀವು ಗಮನಿಸಿದ್ರೆ ಸಾಮಾನ್ಯವಾಗಿ ಪ್ರೇಮಿಗಳ ವಿಷಯ ಇಲ್ಲಿ ಗಂಡ ಹೆಂಡತಿ ಅಂತಂದಾಗ ನಾವು ಗಂಡ ಹೆಂಡತಿ ದೂರ ಇದ್ರೇನೆ ಉತ್ತಮ ಅನ್ನುವಂಥ ಕ ಮಟ್ಟಕ್ಕೆ ಹೋಗಿರ್ತಕ್ಕಂಥವ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಗಂಡ ಹೆಂಡತಿ ಅಂತಂದಾಗ ಇವತ್ತಿನ ಕಾಲದಲ್ಲಿ ಬೇರೆ ಬೇರೆ ಕಾರಣಗಳಿಂದಾಗಿ ಎಷ್ಟೋ ಸಮಯ ದೂರ ದೇಶಗಳಲ್ಲಿ, ಅಮೆರಿಕಾದಲ್ಲೋ ಇಂಗ್ಲೆಂಡಲ್ಲೋ ಆಸ್ಟ್ರೇಲಿಯಾದಲ್ಲೋ ಅಲ್ಲೆಲ್ಲೋ ಇದ್ಕೊಂಡು ಅವ್ರ ಜ ಅಥವಾ ದುಬೈನಲ್ಲೋ ಬೇರೆ ಕಡೆ ಎಲ್ಲೋ ಇದ್ಕೊಂಡು ಅವರು ದುಡಿತಾ ಇರ್ತಾರೆ. ಹೆಣ್ಣು ಮಕ್ಕಳು ತಮ್ಮ ಜೀವನ ನಡೆಸೋದಕ್ಕೋಸ್ಕರ ಅವ್ರ ಕರ್ತವ್ಯಗಳು ಅವರದ್ದೇ ಇದಿರುತ್ತೆ, ಅದಕ್ಕೋಸ್ಕರ ಅಥವಾ ಕೆಲವು ಸಮಯ ಎಲ್ಲ ದೇಶಗಳಿಗೂ ಗಂಡ ಹೆಂಡತಿ ಇಬ್ಬರಿಗೂ ಹೋಗೋದಕ್ಕೆ ಅವಕಾಶವೇ ಆಗೋದಿಲ್ಲ. ಆ ಕಾರಣದಿಂದಾಗಿ ದುಡಿಮೆಗೋಸ್ಕರ ಗಂಡ ದೂರ ದೇಶಕ್ಕೆ ಹೊರಟೋಗಿರ್ತಾನೆ, ಹೆಂಡತಿ ಮನೆಯಲ್ಲೇ ಇದ್ದುಕೊಂಡು ಮಕ್ಕಳ ಪರಿಪಾಲನೆನೋ ಅತ್ತೆ ಮಾವನ್ನ ನೋಡ್ಕೊಳ್ಳೋದು, ಈ ರೀತಿ ಜೀವನ ಆಗಿರುತ್ತೆ. ಮದುವೆ ಆಗಿದ್ರೂ ಸಹ ಇಬ್ರಿಗೂ ಒಟ್ಟಿಗೆ ಇರೋದಕ್ಕೆ ಅವಕಾಶವೇ ಸಿಕ್ಕಿರೋದಿಲ್ಲ. ಅಂತ ಸಂದರ್ಭದಲ್ಲಿ ಆ ಇದು ಇಲ್ಲಷ್ಟೇ ಅಲ್ಲ, ಕಾವ್ಯಗಳಲ್ಲೂ ಗಮನಿಸಿದರೆ ಸೀತೆ ಅಪಹರಣ ಆದಾಗ, ದಮಯಂತಿ ನಳನನ್ನ ಕಳೆದುಕೊಂಡಾಗ ಆ ಎಲ್ಲ ಸಂದರ್ಭದಲ್ಲೂ ನೀವು ಆ ಕಾವ್ಯಗಳಲ್ಲಿ ಗಮನಿಸಿದ್ರೆ ಶ್ರೀರಾಮಚಂದ್ರ ಕೂಡ ಹೇಳ್ತಾನೆ, ನಾನು ಯಾವ ಚಂದ್ರನನ್ನ ನೋಡ್ತಾ ಇದ್ದೀನೋ ಅದೇ ಚಂದ್ರನನ್ನ ಸೀತೆ ಕೂಡ ನೋಡ್ತಾ ಇದ್ದಾಳೆ, ಅದರಿಂದ ಈ ಚಂದ್ರನ ಮೂಲಕ ನಾವಿಬ್ರು ಸೇರ್ತಾ ಇದ್ದೀವಿ. ಸೀತೆಯಲ್ಲಿ ರಾವಣ ಅಪಹರಿಸ್ಕೊಂಡೋಗಿ ಲಂಕೆನಲ್ಲಿ ಇಟ್ಟಿದ್ದಾನೆ, ಶ್ರೀ ಶ್ರೀರಾಮಚಂದ್ರ ಕಿಷ್ಕಿಂದೆನಲ್ಲಿ ಕಾಯ್ತಾ ಇದ್ದಾನೆ, ಶರದೃತು ಬರಬೇಕು, ಎಲ್ಲ ವಾನರಗಳು ವಾನರರು ಹೋಗಿ ಸೀತೆನ ಹುಡ್ಕೊಂಡು ಬರಬೇಕು, ಅದಕ್ಕೋಸ್ಕರ ನಾಲ್ಕು ತಿಂಗಳು ಕಾಯ್ಬೇಕು, ಅವನು ಮಳೆಗಾಲದ ಕಾಲ ಕಾಯ್ತಾ ಇದ್ದಾನೆ. ಕಾಯ್ತಾ ಇರಬೇಕಾದ್ರೆ ಮಧ್ಯದಲ್ಲಿ ಯಾವಾಗಲೂ ಚಂದ್ರ ದರ್ಶನ ಆಗ್ತಿದ್ದ ಹಾಗೆ ಹೇಳ್ತಾನೆ, ಇದೇ ಚಂದ್ರನ ನಾವಿಬ್ರು ನೋಡ್ತಾ ಇದೀವಿ ಅಂತ ಹೇಳಿ. ಮಳೆಗಾಲದಲ್ಲಿ ಚಂದ್ರದರ್ಶನ ಆಗೋದೇ ಅಪರೂಪ. ಹಾಗಿದ್ದಾಗ್ಲೂ ಆ ರೀತಿ ಚಂದ್ರದರ್ಶನ ಹೇಗೆ ಪ್ರೇಮಿಗಳನ್ನ ಒಂದುಗೂಡಿಸುತ್ತೋ ಆ ರೀತಿ ಯಾರು ಈ ಶ್ಲೋಕದ ಸಾಧನೆಯನ್ನ ತಾಯಿಯ ಲಲಾಟ ಹಣೆಯಲ್ಲಿ ಪೂರ್ಣಚಂದ್ರನ ದರ್ಶನ ಆಗ್ತಾ ಇದೆ, ಅಲ್ಲಿ ಪೂರ್ಣಚಂದ್ರನ ಕಳೆ ಇದೆ, ಕಿರೀಟದಲ್ಲಿರ್ತಕ್ಕಂಥ ಅರ್ಧಚಂದ್ರ, ಹಣೆಯ ಅರ್ಧಚಂದ್ರ ಸೇರಿ ಪೂರ್ಣಚಂದ್ರನ ಕಳೆಯನ್ನ ತಾಯಿಯ ಮುಖದಲ್ಲಿ ನಿರಂತರವಾಗಿ ದರ್ಶನ ಮಾಡ್ತಾ ಇದ್ರೆ ಸಹಜವಾಗಿ ಚಂದ್ರ ಮನಸ್ಸಿನ ಸಂಕೇತ. ಆ ಕಾರಣದಿಂದಾಗಿ ಪ್ರೇಮಿಗಳು ಇಷ್ಟಪಟ್ಟವರು ಸಾಮಾನ್ಯವಾಗಿ ಶ್ಲೋಕ ಸಾಧನೆಗಳಲ್ಲೆಲ್ಲ ಪ್ರೇಮಿಗಳ ವಿಷಯ ಹೇಳೋದಿಲ್ಲ, ಗಂಡ ಹೆಂಡತಿ ವಿಷಯ ಹೇಳ್ತಾರೆ. ಗಂಡ ಹೆಂಡತಿ ಒಂದಾಗ್ತಕ್ಕಂಥ ಸಾಧ್ಯತೆ ಇದೆ. ಹಾ, ಒಂದಾಗ್ತಾ ಇದ್ದಂಗೆನೆ ಸಹಜವಾಗಿ ಸಂತಾನ ಪ್ರಾಪ್ತಿ ಇಂಥದ್ದೆಲ್ಲ ಸಹಜವಾಗಿ ನಡೆಯುತ್ತೆ. ಆದ್ರೆ ಇವತ್ತಿನ ಕಾಲದಲ್ಲಿ ಯಾವಾಗ ಮಕ್ಕಳು ಬೇಕು ಅನ್ನೋದನ್ನು ಕೂಡ ಮಾಡಿಸ್ಕೊಳ್ಳೋದಕ್ಕೆ ವಿವಿಧವಾದಂತಹ ವೈಜ್ಞಾನಿಕವಾದಂತಹ ವಿಧಾನಗಳಿವೆ. ಆ ಕಾರಣ ಆದರೂ ಕೂಡ ಎಷ್ಟೇ ನಾವು ವೈಜ್ಞಾನಿಕ ವಿಧಾನಗಳನ್ನು ಅನುಸರಿಸಿ ನಮಗೆ ಬೇಕಾದಾಗ ಮಕ್ಕಳನ್ನ ಪಡೆದುಕೊಂಡ್ರು ಕೂಡ ಮಕ್ಕಳು ಸತ್ಸಂತಾನವೇ ಆಗಿರ್ತಾರೆ ಅಂತ ಹೇಳಿ ಹೇಳೋದಕ್ಕೆ ಬರೋದಿಲ್ಲ. ಸಾಮಾನ್ಯವಾಗಿ ಗಂಡ ಹೆಂಡತಿ ತಮ್ಮ ಪ್ರೇಮ ಫಲಿಸಬೇಕು ಅಂತಂದ್ರೆ ನಮಗೊಂದು ಒಳ್ಳೆ ಸತ್ಸಂತಾನ. ಸತ್ಸಂತಾನ ಅಂತಂದ್ರೆ ಅವ್ರೇನು ನಾಳೆ ಡಾಕ್ಟ್ರು ಇಂಜಿನಿಯರೇ ಆಗ್ಬೇಕು ಅಂತ ಏನಲ್ಲ, ನಾಳೆ ಸಮಾಜದಲ್ಲಿ ಕೆಟ್ಟ ಹೆಸರು ತರದೆ ನಮಗೆ ವಯಸ್ಸಾದ ವೃದ್ಧಾಪ್ಯದಲ್ಲಿ ಕಣ್ಣೀರು ಹಾಕಿಸದೇ ಇರ್ತಕ್ಕಂಥ ಮಕ್ಕಳಾದ್ರೆ ಸಾಕು ಅನ್ನುವಂಥ ಒಂದು ಆಶಯ ಇರುತ್ತೆ. ಆ ತಾಯಿಯ ಪೂ ಹಣೆಯಲ್ಲಿ ಪೂರ್ಣಚಂದ್ರನನ್ನ ದರ್ಶನ ಮಾಡ್ತಾ, ತಾಯಿ ಇದೇ ರೀತಿ ನಮ್ಮ ಬದುಕು ಪರಿಪೂರ್ಣವಾಗಿರೋ ಹಾಗೆ, ಗಂಡ ಹೆಂಡತಿ ಒಟ್ಟಿಗೆ ಇರೋ ಹಾಗೆ, ಒಳ್ಳೆ ಮಕ್ಕಳಿದ್ದು ಜೀವನ ನೆಮ್ಮದಿಯಾಗಿ ಸಂಸಾರ ಮಾಡ್ಕೊಂಡಿರೋ ಹಾಗೆ. ಎಷ್ಟೋ ಸಮಯ ದುಡ್ಡಿದ್ರೆ ಜೀವನದಲ್ಲಿ ನೆಮ್ಮದಿ ಇರುತ್ತೆ ಅಂತ ಅಲ್ಲ, ಐಶ್ವರ್ಯ, ಅಂತಸ್ತು, ಆಸ್ತಿ, ಪ್ರಭಾ ಎಲ್ಲ ಇರ್ಬೋದು, ಆದ್ರೆ ಜೀವನದಲ್ಲಿ ನೆಮ್ಮದಿನೇ ಇರೋದಿಲ್ಲ. ಹೊರಗಡೆ ಯಾವುದೋ ದೇಶಕ್ಕೆ ಹೋಗಿ ಎಷ್ಟೇ ದುಡ್ಕೊಂಡು ಬಂದಿದ್ರು ಅವರೆಲ್ಲೋ ಇವರೆಲ್ಲೋ, ಎಷ್ಟೋ ವರ್ಷಗಳ ಮೇಲೆ ಐವತ್ತು ವರ್ಷದ ನಂತರ ಇಬ್ರು ಒಟ್ಟಿಗೆ ಇದ್ರು ಸಹ ಏನು ಪ್ರಯೋಜನ? ಅಷ್ಟೊತ್ತಿಗಾಗಲೇ ಯೌವನ ಕಳೆದು ಹೋಗಿರುತ್ತೆ, ಆನಂದ ಗಂಡ ಹೆಂಡತಿ ಆನಂದ ಪಡಬೇಕಾದಂಥ ಸಮಯವೇ ಕಳೆದು ಹೋಗಿರುತ್ತೆ. ಆ ಕಾರಣದಿಂದಾಗಿ ಈ ಶ್ಲೋಕವನ್ನ ಯಾರು ಸಾಧನೆ ಮಾಡ್ತಾರೋ, ಯಾರು ನಿರಂತರವಾಗಿ ತಾಯಿಯ ಹಣೆಯಲ್ಲಿ ಪೂರ್ಣಚಂದ್ರನ ದರ್ಶನವನ್ನ ನಿರಂತರವಾಗಿ ಭಾವಿಸ್ಕೊಳ್ತಾರೋ ಅಂತಹ ಪ್ರೇಮಿಗಳನ್ನ ಒಂದುಗೂಡಿಸ್ತಕ್ಕಂತಹದ್ದು ಈ ಶ್ಲೋಕದ ಸಾಧನೆ ಅಂತ ಹೇಳ್ತಾರೆ. ಪ್ರಯತ್ನಿಸಿ ನೋಡಿ. ಆ ನಿಮ್ಮ ಭಾವದ ಮೇಲೆ ಎಷ್ಟರ ಮಟ್ಟಿಗೆ ನೀವು ಅಲ್ಲಿ ಭಾವುಕರಾಗಿರ್ತೀರಾ, ಎಷ್ಟರ ಮಟ್ಟಿಗೆ ನಿಮ್ಮ ಸಮಸ್ಯೆಯನ್ನ ಪರಿಹರಿಸ್ಕೊಳ್ಬೇಕು ಅನ್ನೋ ಉತ್ಸುಕತೆ ನಿಮ್ಮಲ್ಲಿರುತ್ತೆ ಅನ್ನೋದ್ರ ಮೇಲೆ ನಿಮ್ಮ ಸಾಧನೆ ಫಲವನ್ನು ಕೊಡುತ್ತೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.